ನಮಸ್ಕಾರ ಸ್ನೇಹಿತರೆ, ರಾಯರ ಕರುಣೆ, ಯಾರೂ ಇಲ್ಲದವರಿಗೆ ನೊಂದವರಿಗೆ ಹೇಗೆ ಬೆಳಕಾಗಿ ಇರುವರು, ಹೇಗೆ ಅನುಗ್ರಹಿಸುವವರು ನಮ್ಮ ರಾಘವೇಂದ್ರ ಸ್ವಾಮಿಗಳು ಅನ್ನೋದಕ್ಕೆ ರಾಯರು ಚಾತುರ್ಮಾಸದಲ್ಲಿ ಇದ್ದಾಗ ನಡೆದಂತಹ ಆ ಒಂದು ಘಟನೆಯನ್ನು ನಾನು ನಿಮ್ಮ ಮುಂದೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಇದು ಪವಾಡ ಅಂತಲೇ ಹೇಳಬಹುದು. ಹಾಗೆ ರಾಯರು ರಾಘವೇಂದ್ರ ಸ್ವಾಮಿಗಳು ಅನ್ನೋದಕ್ಕೆ ಎಷ್ಟು ನಾವು ಪುಣ್ಯ ಮಾಡಿದ್ದೀವಲ್ವಾ. ಬನ್ನಿ ಇವತ್ತಿನ ಆ ಒಂದು ಘಟನೆ ಏನು ಅಂತ ಹೇಳಿ ನೋಡ್ಕೊಂಬರೋಣ. ರಾಯರು ಕಂದನಾತಿ ಅನ್ನೋ ಗ್ರಾಮದಲ್ಲಿ ಚಾತುರ್ಮಾಸದಲ್ಲಿ ಇದ್ದಾಗ ಇನ್ನೇನು ವ್ರತವನ್ನು ಮುಗಿಸಿ ಹೊರಡುವಾಗ ಒಬ್ಬ ಹುಡುಗ ಇರ್ತಾನೆ, ವೆಂಕಣ್ಣ ಅಂತ. ಗುಂಡು ಗುಂಡಾಗಿ ಚೆನ್ನಾಗಿರ್ತಾನೆ. ಅವನಿಗೆ ರಾಯರು ಅಕ್ಷತೆ ಕೊಡ್ತಾರೆ. ಅವನು ಗೊಳೋ ಅಂತ ಅಳೋಕ್ಕೆ ಶುರು ಮಾಡ್ತಾನೆ. ಇಷ್ಟು ದಿವಸ ಇಲ್ಲಿ ಸೇವೆ ಮಾಡ್ತಿದ್ದೆ, ದೇವರನ್ನು ಇಟ್ಕೊತಿದ್ರಿ, ಇಲ್ಲಿ ನೀರು ಚುಮುಕಿಸಿ ಸಾರಿಸ್ತಾ ಇದ್ದೆ, ಮಾವಿನ ತೋರಣ ಕಟ್ತಾ ಇದ್ದೆ, ಇನ್ನು ನಾಳೆಯಿಂದ ಇದು ಯಾವುದೂ ಇಲ್ಲಿ ಇರೋದಿಲ್ಲ ಗುರುಗಳೇ, ನನಗೆ ಏನೋ ದುಃಖ ಆಗ್ತಾ ಇದೆ, ನನ್ನನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ಅಂತ ರಾಯರ ಹತ್ರ ಹೇಳ್ತಾರೆ. ಇಲ್ಲಪ್ಪ, ಭಗವಂತ ಶ್ರೀಹರಿ ರಾಮದೇವರು ನಿನಗೆ ಬೇರೆ ಅನುಗ್ರಹ ಮಾಡ್ತಾರೆ ಅಂದಾಗ ವೆಂಕಣ್ಣ ಹೇಳ್ತಾನೆ, ಇಲ್ಲ ಗುರುಗಳೇ, ಎಲ್ಲರೂ ನನ್ನನ್ನು ನೋಡಿ ನನ್ನ ಹತ್ತಿರ ಕೆಲಸ ಮಾಡಿಸ್ಕೊತಾರೆ, ಆದರೆ ನನ್ನನ್ನು ಹುಡಾಲ ಹುಡಾಲ ಅಂತಾರೆ, ಗುಂಡ ಅಂತ ಕರೀತಾರೆ, ಬೀದಿ ಬಸವ ಅಂತಾರೆ, ಉಪಯೋಗಿಸ್ಕೊಳ್ತಾರೆ, ಮುಟ್ಟಾಳ ಅಂತಾರೆ, ಏಕೆಂದರೆ ನನಗೆ ತಂದೆ ತಾಯಿ ಇಲ್ವಲ್ಲ ಅದಕ್ಕೆ. ಆಗ ರಾಯರು ಹೇಳ್ತಾರೆ, ದುಃಖಿಸಬೇಡ, ಅದಕ್ಕೆ ಶ್ರೀಹರಿ ಇದ್ದಾರೆ, ಶ್ರೀರಾಮದೇವರು ಇದ್ದಾರೆ, ನಿನಗೆ ಅಕ್ಷತೆ ಕೊಡ್ತೀನಿ, ಸಂಕಟ ಬಂದಾಗ ನನ್ನನ್ನು ನೆನಪಿಸ್ಕೋ ಅಂತ ಹೇಳ್ತಾರೆ. ಇದಾಗಿ ಸ್ವಲ್ಪ ದಿವಸಕ್ಕೆ ಆದಿಲ್ ಶಾಹಿ ಬಾಮೈದ ಸಿದ್ದಿ ಮಸೂದ್ ಖಾನ್ ಆನೆ ಮೇಲೆ ಹೋಗ್ತಾ ಇರ್ತಾನೆ. ಯಾರೋ ಒಬ್ಬ ಸೇವಕ ಒಂದು ಪತ್ರವನ್ನು ತಂದು ಕೊಡ್ತಾನೆ. ತಕ್ಷಣ ಅದನ್ನು ತೆಗೆದು ನೋಡ್ತಾನೆ, ಅದು ಕನ್ನಡದಲ್ಲಿ ಇರುತ್ತೆ. ಅವನಿಗೆ ಕನ್ನಡ ಓದೋದಕ್ಕೆ ಬರೋದೇ ಇಲ್ಲ, ಉರ್ದು ಮಾತ್ರ ಬರ್ತಿತ್ತು. ಅಲ್ಲಿದ್ದ ಬಂಟರು ಅಂಗರಕ್ಷಕರು ಯಾರಿಗೂ ಕೂಡ ಕನ್ನಡ ಬರ್ತಿರಲಿಲ್ಲ. ಖಾನ್ ಸುತ್ತಲೂ ನೋಡ್ತಾನೆ. ದೂರದಲ್ಲಿ ವೆಂಕಣ್ಣ ಕಾಣಿಸ್ತಾನೆ. ದನ ಕಾಯುತ್ತಾ ದೊಣ್ಣೆ ಹಿಡಿದು ಮರದ ಕೆಳಗೆ ಕುಳಿತಿರ್ತಾನೆ. ಆಗ ಖಾನ್, ಹೇಯ್ ಇದರ ಹಾವ್ ಬಾ ಇಲ್ಲಿ, ಈ ಪತ್ರವನ್ನು ಓದು ಅಂತಾನೆ. ಪಾಪ ವೆಂಕಣ್ಣಂಗೆ ಗಾಬರಿ, ವಿದ್ಯೆ ಇಲ್ಲ ಪೆದ್ದ, ನನಗೆ ಓದೋಕೆ ಬರಲ್ಲ, ನಾನು ಓದಿಲ್ಲ ಅಂತ ಹೇಳಿ ಹೇಳ್ತಾನೆ. ಈ ಮಾತನ್ನು ಖಾನ್ ನಂಬೋದಿಲ್ಲ. ನಾನು ಬ್ರಾಹ್ಮಣನ ಮಗನಲ್ಲವೇ, ನೀ ಬ್ರಾಹ್ಮಣ ತಾನೇ ಎಂದಾಗ ವೆಂಕಣ್ಣ ಹೌದು ನಾನು ಬ್ರಾಹ್ಮಣನೇ ಎನ್ನುತ್ತಾನೆ. ಆಗ ಖಾನ್, ಬ್ರಾಹ್ಮಣನಾಗಿ ಓದೋದಕ್ಕೆ ಬರೋದಿಲ್ವಾ ಅನ್ನುತ್ತೀಯ, ಸುಳ್ಳು ಹೇಳ್ತೀಯ, ನೀನೇನಾದರೂ ಓದಿಲ್ಲ ಅಂದರೆ ಚಡಿ ಏಟು ಹಾಕಿಸ್ತೀನಿ ಅಂತ ಗದರುತ್ತಾನೆ. ನಿಜವಾಗಿಯೂ ಅವರೆಲ್ಲ ಆ ಥರದವರೇ, ಏನು ಬೇಕಾದರೂ ಶಿಕ್ಷೆಯನ್ನು ಕೊಡ್ತಿದ್ರು. ವೆಂಕಣ್ಣನಿಗೆ ನಡುಕ ಶುರುವಾಗುತ್ತೆ. ಎಲ್ಲಿ ಚಡಿ ಏಟು ಹೊಡಿತಾನೋ ಅಂತ ಹೇಳಿ ತಕ್ಷಣ ಅವನಿಗೆ ಜ್ಞಾಪಕ ಬಂದಿದ್ದು ರಾಯರು. ರಾಘವೇಂದ್ರ ರಾಘವೇಂದ್ರ ಅಂತ ಹಲವುತ್ತಾನೆ. ಪತ್ರ ಕೈನಲ್ಲಿ ಹಿಡಿದಿರುತ್ತಾನೆ. ಯಾವಾಗ ರಾಘವೇಂದ್ರ ರಾಘವೇಂದ್ರ ಅಂದಾನೋ ಆಗ ಪತ್ರ ಹಿಡ್ಕೊಂಡು ಓದಲು ಶುರು ಮಾಡ್ತಾನೆ. ಬಹಳ ಸ್ಪಷ್ಟವಾಗಿ ಓದುತ್ತಾ ಇರ್ತಾನೆ. ಅದರಲ್ಲಿ ಬಹಳ ವಿಶೇಷ ಅಂದರೆ ಒಂದು ಸಂಗತಿ ಇರುತ್ತೆ. ಸಿದ್ದಿ ಮಸೂದ್ ಖಾನ್ಗೆ ಗಂಡು ಮಗು ಆಗಿದೆ, ಆರೋಗ್ಯವಾಗಿದೆ ಅಂತ ಇರುತ್ತೆ.
ಇದನ್ನು ಕೇಳಿದ ಕೂಡಲೇ ಖಾನ್ ವೆಂಕಣ್ಣನಿಗೆ ಶಹಬಾಸ್ ಅಂತ ಬೆನ್ನು ತಟ್ಟಿ ವೆಂಕಣ್ಣನಿಗೆ ಮೂರ್ಛೆ ಹೋದ ಹಾಗೆ ಆಗಿರುತ್ತೆ. ಕೊನೆಗೆ ಖಾನ್ ಕೇಳ್ತಾನೆ, ನೀನು ಏನು ಮಾಡ್ಕೊಂಡಿದೀಯಾ? ವೆಂಕಣ್ಣ, ನಾನು ದನ ಕಾಯುತ್ತಾ ಇದ್ದೇನೆ ಅಂತಾನೆ. ಬಿಟ್ಬಿಡು, ಅದನ್ನು ನಮ್ಮ ಸೈನ್ಯದಲ್ಲಿ ಸೇರಿಸ್ಕೊಳ್ತೀನಿ, ಯಾಕೆಂದರೆ ನನಗೆ ಗಂಡು ಮಗುವಾಗಿದೆ ಅನ್ನೋ ಸುದ್ದಿಯನ್ನು ನಿನ್ನ ಬಾಯಲ್ಲಿ ಕೇಳಿದೆ ಎಂದು ಸೈನ್ಯಕ್ಕೆ ಸೇರಿಸ್ಕೊಳ್ತಾರೆ. ವೆಂಕಣ್ಣಗೆ ಚಿಂತೆ ಬರುತ್ತಾ, ನಾನು ರಾಘವೇಂದ್ರ ಅಂತ ಎರಡು ಬಾರಿ ಸ್ಮರಣೆ ಮಾಡಿದ್ದರಿಂದ ನನಗೆ ಅಕ್ಷರವೇ ಬರುವುದಿಲ್ಲ, ಅನಕ್ಷರಸ್ಥ ನಾನು, ಅಷ್ಟು ಚೆನ್ನಾಗಿ ಓದಿಬಿಟ್ಟೆ, ಇನ್ನು ಓದೋಕ್ಕೆ ಶುರು ಮಾಡಿದರೆ ಇನ್ನು ಎಷ್ಟು ಎತ್ತರಕ್ಕೆ ಹೋಗಬಹುದು ಅಂತ ಹೇಳಿ ಅಂದಿನಿಂದ ಓದೋಕ್ಕೆ ಅಭ್ಯಾಸ ಮಾಡೋಕ್ಕೆ ಶುರು ಮಾಡ್ತಾರೆ. ವಿದ್ಯಾಭ್ಯಾಸ ಪ್ರಾರಂಭ ಮಾಡ್ತಾರೆ. ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂದರೆ ಸಿದ್ದಿ ಮಸೂದ್ ಖಾನ್ಗೆ ವೆಂಕಣ್ಣನೇ ದಿವಾನ ಹಾಕ್ತಾನೆ, ಅಡ್ವೈಸರ್ ಆಗಿಬಿಡ್ತಾರೆ. ಎಲ್ಲಿಯ ದನ ಕಾಯುವವ, ಎಲ್ಲಿಯ ದಿವಾನ, ಇದಲ್ಲವೇ ನಮ್ಮ ರಾಯರ ಕಾರುಣ್ಯ. ಯಾರೇನೇ ಕೆಟ್ಟದು ಬಯಸಿದ್ರೂ ಕೂಡ ಮಾಡಿದರೂ ಕೂಡ ತನ್ನ ಭಕ್ತರನ್ನು ಕೈ ಬಿಡುವರೇ ಎನ್ನ ದೊರೆ. ಇದೇ ರಾಯರ ಶಕ್ತಿ ಅಲ್ವಾ ನಿಜಕ್ಕೂ ಕೂಡ. ಹಾಗೆ ಸಾವಿರದ ಆರುನೂರ ಎಪ್ಪತ್ತರಲ್ಲಿ ಮಂತ್ರಾಲಯಕ್ಕೆ ಬರ್ತಾರೆ. ಎಲ್ಲ ಕಡೆ ದೇಶ ಪರ್ಯಟನೆ ಮಾಡಿ ಅವರ ಸಂಕಲ್ಪದಂತೆ ಮಂತ್ರಾಲಯಲ್ಲಿ ನೆಲೆಸಬೇಕೆಂದು. ಹಾಗೆ ಬಂದಾಗ ರಾಯರ ಸೇವೆ ಮಾಡ್ತಾನೆ ಇದೇ ವೆಂಕಣ್ಣ. ಆಗ ಸಿದ್ದಿ ಮಸೂದ್ ಖಾನ್ಗೆ ಹೇಳ್ತಾರೆ, ನಮ್ಮ ಗುರುಗಳ ಆಶೀರ್ವಾದ ತಗೊಳ್ಳಿ, ನಿಮಗೆ ಸದೃಢ ಆರೋಗ್ಯ ಸಿಗುತ್ತೆ, ರಾಜ್ಯ ಸುಭಿಕ್ಷವಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಖಾನ್ಗೆ ಇದರ ಬಗ್ಗೆ ನಂಬಿಕೆ ಇರೋದಿಲ್ಲ. ನಾನು ಇವರನ್ನೆಲ್ಲ ನಂಬೋದಿಲ್ಲಪ್ಪ, ಬೇಡ ಅಂತಾರೆ. ಆದರೆ ವೆಂಕಣ್ಣ ಇಲ್ಲ, ನನಗೋಸ್ಕರ ನೀವು ಒಮ್ಮೆ ಅವರ ಆಶೀರ್ವಾದ ತೆಗೆದುಕೊಳ್ಳಿ, ಅವರ ದರ್ಶನ ಮಾಡಿ ಅಂತಾರೆ. ಅವನನ್ನು ಸಂತೋಷಪಡಿಸಲು ದಿವಾನ್ ವೆಂಕಟ್ ವೆಂಕಣ್ಣನಿಗೆ ಸಂತೋಷ ಆಗಲಿ ಅಂತ ಹೇಳಿ ಒಪ್ಕೊಳ್ತಾರೆ. ಮಾರನೇ ದಿನ ರಾಯರು ಸಂಜೆ ಐದು ಗಂಟೆ ರಾಮದೇವರ ಪೂಜೆ ಎಲ್ಲ ಮಾಡಿ ಕುಳಿತಿರ್ತಾರೆ. ಆಗ ಜೋಡು ಕುದುರೆ ಸಾರೋಟದಲ್ಲಿ ಇಳಿಯುತ್ತಾನೆ. ಅವನಿಗೆ ಸಂಶಯ ಬಹಳ ಪವಾಡ ಮಾಡ್ತಾರೆ, ಹಾಗೆ ಹೀಗೆ ಹೇಳ್ತಾರೆ ಇವರ ಬಗ್ಗೆ. ಈಗ ಗೊತ್ತಾಗಲಿ ಅಂತ ಮಾಂಸವನ್ನು ತಂದಿರ್ತಾನೆ. ಹರಿವಾಣದಲ್ಲಿ ಹಾಕ್ಕೊಂಡು ಅದರ ಮೇಲೆ ಬಟ್ಟೆ ಮುಚ್ಚಿ ರಾಯರ ಮುಂದೆ ತಂದು ಇಡ್ತಾನೆ. ನಿಮ್ಮ ಗುರುಗಳ ನೈವೇದ್ಯಕ್ಕೆ ತಂದಿದ್ದೀನಿ ಅಂತ ಹೇಳ್ತಾರೆ. ರಾಯರಿಗೆ ಗೊತ್ತಾಗೋದಿಲ್ವೇ, ಅವರೆಂಥ ಮಹಾನುಭಾವರು, ತ್ರಿಲೋಕ ಜ್ಞಾನಿಗಳು ಅವರು. ಒಬ್ಬ ಮನುಷ್ಯನ ಒಂದು ಜನ್ಮದ ಭವಿಷ್ಯವಲ್ಲ, ನೀನು ಎಷ್ಟು ಜನ್ಮ ಪಡೆದಿರ್ತೀಯೋ, ಮುಂದೆ ಯಾವ ಜನ್ಮ ಆಗುತ್ತೀಯೋ ಅನ್ನೋದನ್ನು ರಾಯರು ಹೇಳ್ತಾರೆ, ನಮ್ಮ ರಾಯರು. ಇನ್ನು ಖಾನ್ನ ಮನಸ್ಸಿನಲ್ಲಿ ಇರೋದನ್ನು ರಾಯರು ಹೇಳಲಾರರಾ? ಅಂತಹ ಸ್ವಾಮಿಗಳಿಗೆ ಮಾಂಸಾಹಾರ ತಂದು ಇಟ್ಟನಲ್ಲ. ರಾಯರು ಮನಸ್ಸಿನಲ್ಲಿ ಮುಗುಳ್ನಗ್ತಾರೆ. ರಾಯರು ಹೇಳ್ತಾರೆ, ನಮ್ಮ ಸ್ವಾಮಿ ಯಾವಾಗಲೂ ಆನಂದ, ಅವನಿಗೆ ದುಃಖವೇ ಇಲ್ಲ, ಪರಮಾನಂದ ಭಗವಂತ. ಅದಕ್ಕಾಗಿ ನಾವು ಕೂಡ ದುಃಖಿಸಬಾರದು. ಯಾವಾಗಲೂ ಭಗವಂತನ ಅಂಶದಿಂದ ಜನಿಸಿದವರು ನಾವೆಲ್ಲ. ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಎಲ್ಲರೂ ನನ್ನ ಅಂಶದಿಂದ ಜನಿಸಿದವರು, ನಾನು ಬಿಂಬ, ನೀವೆಲ್ಲ ನನ್ನ ಪ್ರತಿಬಿಂಬ. ಯಾಕೆ ದುಃಖಿಸ್ತೀರಾ? ನೀನು ಏನು ತಂದಿಲ್ಲ, ಏನನ್ನ ತೆಗೆದುಕೊಂಡು ಹೋಗೋದಿಲ್ಲ, ಈ ಜಗತ್ತಲ್ಲಿ ಎಲ್ಲವೂ ನನ್ನದೇ ಎನ್ನುತ್ತಾರೆ. ಇದನ್ನು ರಾಯರು ಹೇಳ್ತಾರೆ ತಮ್ಮ ಶಿಷ್ಯನಿಗೆ.
ಕಮಂಡಲ ತರೋಕೆ ಸಂ ಆ ಕಮಂಡಲದೊಳಗಿಂದ ಸಂಪ್ರೋಕ್ಷಣೆ ಮಾಡ್ತಾರೆ. ವಸ್ತ್ರ ತೆಗೆಯಲು ಹೇಳ್ತಾರೆ. ಖಾನ್ ಅಂದುಕೊಳ್ತಾ ಇರ್ತಾನೆ, ಈಗ ಗೊತ್ತಾಗುತ್ತೆ ಏನು ಅಂತ. ಆಗಲೇ ತಟ್ಟೆ ತುಂಬ ಫಲಭರಿತ ಹಣ್ಣುಗಳಾಗಿವೆ. ಇದನ್ನು ನೋಡಿದ ಖಾನ್ಗೆ ಗಾಬರಿ ಆಗುತ್ತೆ. ಇದೇನು ಇಟ್ಟಿದ್ದು, ಇದೇನು ಆಗಿದೆ, ಮಾಂಸ ನೀರು ಪ್ರೋಕ್ಷಿಸಿದ್ದಕ್ಕೆ ಹಣ್ಣುಗಳಾಗಿದೆಯಲ್ಲ, ಇದನ್ನು ನಮ್ಮ ರಾಯರು ಏಕೆ ಮಾಡಿದರು ಅಂದರೆ ನಮ್ಮಲ್ಲಿ ಸನಾತನ ಸಾಧು ಸಂತರು ಹೇಗಿದ್ದಾರೆ, ಅವರ ಶಕ್ತಿ ಎಂಥದ್ದು ಅಂತ ತಿಳಿಸೋದಕ್ಕಾಗಿ ಇದನ್ನು ಮಾಡಿರ್ತಾರೆ. ಖಾನ್ ನಡುಗಿ ಹೋಗ್ತಾನೆ. ರಾಯರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ನಾನು ಏನೋ ಅಂದುಕೊಂಡಿದ್ದೆ, ಕ್ಷಮಿಸ್ಬಿಡಿ ಅಂತಾನೆ. ಆಗ ರಾಯರು ಹೇಳ್ತಾರೆ, ನೋಡಪ್ಪ, ನಿನ್ನ ಮನಸ್ಸಿನಂತೆ ನೀನು ಮಾಡಿದೆ, ನನ್ನ ರಾಮಚಂದ್ರ ಏನು ಮಾಡಬೇಕೋ ಅದನ್ನು ಮಾಡಿಕೊಂಡು ಎನ್ನುತ್ತಾರೆ. ಸಿದ್ದಿ ಮಸೂದ್ ಖಾನ್ ಪ್ರಾರ್ಥನೆ ಮಾಡಿಕೊಂಡು, ನೀವು ನಮ್ಮ ಕ್ಷೇತ್ರದಲ್ಲಿ ನೆಲೆಸಬೇಕು, ನಮ್ಮಲ್ಲೇ ಇರಲೇಬೇಕು ನೀವು ಅಂತ ಹೇಳಿ, ನಾವು ನಿಮ್ಮನ್ನೇ ಗುರು ಅಂತ ಭಾವಿಸ್ತೇವೆ, ಏಕೆಂದರೆ ಇಂಥ ಪವಾಡಗಳನ್ನು ನೋಡಿ ಇರಲಿಲ್ಲ ನಾವು ಅಂತಾನೆ. ದೇವಸ್ಥಾನಗಳನ್ನು ಹೊಡೆಯೋದು, ಜನಗಳನ್ನು ಮತಾಂತರ ಮಾಡೋದು, ಇದೆಲ್ಲ ಬುದ್ಧಿ ಇವನಿಗೆ ಇತ್ತು. ಇದಕ್ಕೆ ಈಗ ಕಡಿವಾಣ ಬಿತ್ತು. ರಾಯರಿಗೆ ಒಂದು ಜನಾಂಗವಲ್ಲ, ಒಂದು ದೇಶವಲ್ಲ, ಎಲ್ಲ ಕಡೆಯೂ ಎಲ್ಲರೂ ಅವರನ್ನು ಉಪಾಸನೆ ಮಾಡ್ತಾರೆ. ನಮ್ಮ ರಾಯರಿಗೆ ಎಲ್ಲ ಜಾತಿಯ ಭಕ್ತರು ಇರುವರು. ರಾಯರ ಅನುಗ್ರಹ ಪಡೆದಿರುವವರು ಪಡೆಯುತ್ತಲೇ ಇರುವರು. ದೇವರೆಂದರೆ ತಿರುಪತಿಯ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆಯ ರಾಗಪ್ಪ ಎನ್ನುವರು. ರಾಯರು ತನ್ನ ಭಕ್ತರನ್ನು ದುಃಖಿಸಲು ಎಂದಿಗೂ ಬಿಡುವುದಿಲ್ಲ. ಭಕ್ತ ಸೇವೆ ಮಾಡಿದರೆ ಅವರಿಗೆ ನಾರಾಯಣನಲ್ಲಿ ಅನನ್ಯ ಭಕ್ತಿ ಉಂಟಾಗಲಿ ಅಂತ ಭಗವಂತನಲ್ಲಿ ಕೇಳ್ತಾರೆ. ಭಗವಂತನ ಹೆಸರಲ್ಲಿ ಎಲ್ಲವನ್ನ ಮಾಡ್ತಾರೆ. ನಾನು ಭಕ್ತರಿಗೆ ಮಾಡಿದೆ ಎಂದು ಎಲ್ಲೂ ಹೇಳೋದಿಲ್ಲ ನಮ್ಮ ರಾಯರು. ರಾಯರ ಬಗ್ಗೆ, ಅವರ ಮಹಿಮೆಯ ಬಗ್ಗೆ ಎಷ್ಟು ಹೇಳಿದ್ರೂ ಮುಗಿಯದ ವರ್ಷಗಳು ಸಾಲದು ಇನ್ನೂ ಈ ವರ್ಷಗಳು ಅಲ್ವಾ ಸ್ನೇಹಿತರೆ. ನೋಡಿದಲ್ವಾ ರಾಯರ ಚಾತುರ್ಮಾಸದ ಸಮಯದಲ್ಲಿ ನಡೆದಂತಹ ಎಂಥ ಪವಾಡಗಳು, ಎಂತಹ ಘಟನೆಗಳು ಅಂತ ಹೇಳಿ. ಹೀಗೆ ಇನ್ನಷ್ಟು ಪವಾಡಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನಿಸ್ತೀನಿ ಸ್ನೇಹಿತರೆ. ಶುಭ ದಿನ.